ನಮಸ್ತೆ ಫ್ರೆಂಡ್ಸ್. Gidavagi Baggaddu maravagi baggeete. ಗಾದೆ ಎಂಬುದು ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಒಂದು ಗಿಡವು ಬಾಗಿಕೊಂಡು ಬೆಳೆಯಬೇಕಾದರೆ ಅದು ಎಳವೆಯಲ್ಲಿರುವಾಗಲೇ ಬಗ್ಗಿಸಬೇಕು. ಗಿಡವು ಮರವಾಗಿ ಬೆಳೆದ ಮೇಲೆ ಬಗ್ಗಿಸಲು ಸಾಧ್ಯವಿಲ್ಲ. ಅದೇ ರೀತಿ ಮಕ್ಕಳಿಗೆ ಬಾಲ್ಯದಲ್ಲೇ ತಿಳಿ ಹೇಳಿ ಒಳ್ಳೆಯ ಬುದ್ಧಿ ಹಾಗೂ ಸಂಸ್ಕಾರಗಳನ್ನು ಕಲಿಸಿ ಅವರ ವ್ಯಕ್ತಿತ್ವವನ್ನು ನಾವು ರೂಪಿಸಲು ನೆರವಾಗಬೇಕು. ಮಕ್ಕಳು ಬೆಳೆದ ಮೇಲೆ ತಿದ್ದುವುದು ಅಸಾಧ್ಯ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಗಾದೆ ಮಾತು ಇದೇ ಅರ್ಥವನ್ನು ಕೊಡುತ್ತದೆ. ಬಾಲ್ಯದಲ್ಲಿ ಹಿರಿಯರು ಹೇಳಿದ್ದನ್ನು ಹಾಗೂ ಕಲಿಸಿದ್ದನ್ನು ಮಕ್ಕಳು ಬೇಗನೆ ಕಲಿತುಕೊಳ್ಳುತ್ತಾರೆ. ಹಿರಿಯರ ಮತ್ತು ಹೆತ್ತವರ ನಡೆ ನುಡಿ ಹಾಗೂ ಸಂಸ್ಕಾರಗಳನ್ನು ತಮ್ಮಲ್ಲೂ ಅಳವಡಿಸಿಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಹೆತ್ತವರಿಗೆ ಮಕ್ಕಳಲ್ಲಿ ತಪ್ಪು ಕಂಡು ಬಂದರೆ ಕೂಡಲೇ ತಿದ್ದಿಕೊಳ್ಳುವಂತೆ ಮಾಡಿ ಸರಿದಾರಿಗೆ ತರಬೇಕು. ಮಗು ಬೆಳೆದು ದೊಡ್ಡವನಾದ ಮೇಲೆ ತಿದ್ದುವುದು ಅಸಾಧ್ಯವಾದ ಮಾತು ಎಂಬುವುದು ಈ ಗಾದೆಯ ಅರ್ಥ. ಅದೇ ರೀತಿ ಯಾವುದೇ ಸಮಸ್ಯೆಗಳಿರಲಿ ಅದು ಸಣ್ಣದಿರುವಾಗಲೇ ಪರಿಹಾರ ಕಂಡು ಹುಡುಕಿಕೊಳ್ಳಬೇಕು. ಸಮಸ್ಯೆ ಬೆಳೆದು ಹೆಮ್ಮರವಾದರೆ ಪರಿಹರಿಸುವುದು ಕಷ್ಟ ಎಂಬುವುದು ಈ ಗಾದೆ ಮಾತಿನ ತಾತ್ಪರ್ಯ. ಧನ್ಯವಾದಗಳು.